ನಿಮ್ಮದು ಮತ್ತು ಎಲ್ಲಿ ಮುಸುಕಿನ ಗುದ್ದಾಟ?
ಯಾ, ನಮ್ದೇನು ಮುಸ್ಕಿನ ಗುದ್ದಾಟ ಇಲ್ಲ, ಓಪನ್ ಗುದ್ದಾಟ ಅದ. ಒಂದು ಅವರೆಲ್ಲ ಕೊಡಲಿ. ಅವರು ಸರ್ವ ನೀವು ಪಕ್ಷ ನೀವು ಹೋಗ್ತಾರೋ, ಇಂಡಿವಿಜುವಲ್ ಹೋಗ್ತಾರೋ, ಯಾರೋ ಯಾರೇ ಹೋಗಲಿ, ನಾನೇ ಹೋಗಲಿ, ಯಾರೋ ಹೋಗಲಿ, ಆದಷ್ಟು ನೀರು ಬಂದು ರೈತರಿಗೆ ಮುಂದಿನ ಬೇಸಿಗೆ ನೀರು ತಗೊಂಡು ಮಹಾರಾಷ್ಟ್ರದಲ್ಲಿ ಈಗಾಗಲೇ ಒಂದು ಅಂತ ಮಾತಾಡಿದ್ದೇವೆ. ಆದ್ರೆ ದುರ್ದೈವ ಸಂಗತಿ ಅಜಿತ್ ಪವಾರ್ ಅಚಾನಕ್ ಮರಣ ಹೊಂದೋದ್ರಿಂದ ಒಂದು ಕೆಲವೊಂದು ಒಂದು ವಾರ ಬಿಟ್ಟು ಮತ್ತೊಂದು ಸಲ ದೇವೇಂದ್ರ ಫಡ್ನವೀಸ್ ಭೇಟಿಯಾಗಿ ನಮ್ಮ ಮಾತಾಡಿ ನೀರು ಬಿಡೋ ವ್ಯವಸ್ಥೆ ನಾವು ಮಾಡ್ತೇವೆ. ಸರ್ಕಾರದಿಂದ ಯಾರೇ ಮಾಡಿದ್ರೆ ಅದಕ್ಕೆ ನಮ್ಮ ಸಹಕಾರ ಇದೆ. ಯಾರೇ ನೀರಿನ ಬಗ್ಗೆ ಚರ್ಚೆ ಮಾಡೋಕ್ಕೆ ಯಾರೇ ನೀವು ಹೋದ್ರೆ ಅದಕ್ಕೆ ನಮ್ಮ ಸಹಕಾರ ಇದೆ.
ZBTP ಅಂತ
ನಡೆದಿದೆ ಅದು. ಯಾವಾಗ ಎನಿ ಟೈಮ್ ನಾವು ಕಳೆದ ಐದಾರು ವರ್ಷ ಆತದು ಯಾವ ಎಲ್ಲರೂ ವಿರೋಧ ಪಕ್ಷವಾಗಿ ನಾವು ಯಾವ ಟೈಮಲ್ಲಿ ನಾವು ಸಮರ್ಥವಾಗಿ ಎದುರಿಸೋಕ್ಕೆ ಎಲ್ಲ ಸಜ್ಜಿದ್ದೇವೆ ನಾವು.
ಸರ್, ನಿಮ್ಮದು ಮತ್ತು ಎಲ್ಲಿ ಮುಸುಕಿನ ಗುದ್ದಾಟ?
ಯಾ, ನಮ್ದೇನು ಮುಸ್ಕಿನ ಗುದ್ದಾಟ ಇಲ್ಲ, ಓಪನ್ ಗುದ್ದಾಟ ಇದೆ. ಓಪನ್ ಗುದ್ದಾಟ ಇದೆ.
ಸರ್, ಅವ್ರು BJP ಬರ್ತಾ ಇದ್ರು ಖರೆ ಸರ್?
ಗೊತ್ತಿಲ್ಲಪ್ಪ ನನಗೆ.
ಮೊನ್ನೆ ಮಹಾರಾಷ್ಟ್ರ CM ನಿಮ್ಗಳ ಮಾತುಕತೆ ಮಾಡ್ಕೇಶಿಂದ ಅವ್ರು BJPಗೆ ಬರೋ ಸಾಧ್ಯತೆ ಐತೆ ಸರ್.
ಅವರಿಂದ ದೊಡ್ಡ ಅವರಪ್ಪನಂತ ಮಂದಿದಾರೆ BJP. ಅವನೇ ನಮಗಿಲ್ಲ. ಪಕ್ಷ ಅಂತ ಗೊತ್ತಿಲ್ಲ, ಅವೇನು ನಮಗೆ ಜೋರ್ತಿಲ್ಲ. ನಮ್ಮ ಪಕ್ಷದಲ್ಲ ಗಟ್ಟಿಯಾಗಂತ ಕ್ಯಾಂಡಿಡೇಟ್ ಅದಾವ, ಅವೇನು ನಮಗೆ ಜೋರ್ತಿಲ್ಲ, ನಮಗೆ ಜೋರ್ತಿಲ್ಲ. ಪಕ್ಷ ಅಂತ ಗೊತ್ತಿಲ್ಲ. Thank you.